ಶ್ರೀ ಉಜ್ಜಯಿನಿ ಮಹಾಸಂಸ್ಥಾನ ಪೀಠದ ಜಗದ್ಗುರು ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಹಾಗೂ ಪ್ರಧಾನಿ ನರೇಂದ್ರ ಮೋದಿ ಅವರು ಮೂರನೇ ಅವಧಿಗೆ ಈ ದೇಶದ ಚುಕ್ಕಾಣಿ ಹಿಡಿಯಲು ಶಿವಮೊಗ್ಗದ ವಿನೋಬನಗರ ಶಿವಾಲಯ ದೇವಸ್ಥಾನದಲ್ಲಿ ಅತಿರುದ್ರ ಮಹಾಯಾಗವನ್ನು ನಡೆಸಲಾಯಿತು.
ಎಲ್ಲರೂ ಕೂಡ ಹೇಳ್ಬೇಕು.
ಈ ಸಂದರ್ಭದಲ್ಲಿ ವಿವಿಧ ಮಠಗಳ ಪೂಜ್ಯ ಪೀಠಾಧೀಶರು, ಮಾಜಿ ಸಚಿವರಾದ ಕೆಎಸ್ ಈಶ್ವರಪ್ಪ, ಶಾಸಕರಾದ ಎಸ್ಎನ್ ಚನ್ನಬಸಪ್ಪ, ರುದ್ರೇಗೌಡರು, ಮುಖಂಡರಾದ ಜ್ಯೋತಿ ಪ್ರಕಾಶ್, ಧನಂಜಯ ಸರ್ಜಿ ಸೇರಿದಂತೆ ಸಾರ್ವಜನಿಕರು ಭಾಗಿಯಾಗಿದ್ದರು.
ಶಂ ನೋ ವಿಷ್ಣುರುಕ್ರಮಃ ಜಗದ್ಗುರು.
ದೇವರಿಗೆ ದಣಿಯಲಿಲ್ಲ ಕೈಲಾ ಕಿತ್ತು ಪೊರೆದ ದೇವರ ಕಂಡೆ ದೇವ.
ಪ್ರಣತೆಯಿದೆ, ಬತ್ತಿಯಿದೆ, ಜ್ಯೋತಿ ಬೆಳಗುವೆಡೆ ಲಿಂಗವಿದೆ. ಅಧ್ಯಕ್ಷತೆಯನ್ನು ವಹಿಸಿಕೊಂಡ ಒಂಥರ ಈ ಕಾರ್ಯಕ್ರಮಕ್ಕೆ ರೂವಾರಿಗಳು ಅಂತ ಹೇಳ್ಬೋದೇನೋ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಣ್ಣ ಈಶ್ವರಪ್ಪ ಅಂತ ಹೇಳಿದರೆ ಎಲ್ಲರಿಗೂ ಕೂಡ ಒಂಥರ ಅಕ್ಕರೆ, ಪ್ರೀತಿ.
ಈ ಅತಿರುದ್ರ ಮಹಾಯಾಗದಲ್ಲಿ ಭಾಗವಹಿಸಂತ ಅವಕಾಶ ಭಗವಂತ ನಮ್ಗೆ ಅವಕಾಶ ಮಾಡಿಕೊಟ್ನಲ್ಲ, ನಿಜಕ್ಕೂ ಕೂಡ ಯಾವುದೋ ಜನ್ಮದ ಪುಣ್ಯ ಅಂತ ನಾನಂತೂ ಭಾವಿಸ್ತಾ ಇದ್ದೇನೆ. ಇವತ್ತು ಅತಿರುದ್ರ ಮಹಾಯಾಗವನ್ನು ಮಾಡಿದ್ದಾರೆ ಅಂತಂದ್ರೆ ಅವ್ರು ಮಾಡ್ತಾ ಇರೋದನ್ನು ಕಣ್ಣಿಂದ ನೋಡೋಂಥ ಸೌಭಾಗ್ಯ ನಮಗೆ ಸಿಕ್ಕಿದೆಯಲ್ಲ, ನಾವು ಪುಣ್ಯವಂತರು. ನಾನು ಇನ್ನೆಷ್ಟು ಏನು ಮಾತಾಡೋಕೆ ಹೋಗಲ್ಲ. ನಾವು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮಾಡೋಣ, ನಾವೆಲ್ಲರೂ ಕೂಡ ಲೋಕಸಭೆಗೆ ಹೋಗಿ ಮೋದಿ ಪರವಾಗಿ ಕೈ ಎತ್ತಕ್ಕಾಗಲ್ಲ. ಆದ್ರೆ ಏನ್ ಮಾಡ್ಬೇಕು? ರಾಘಣ್ಣನೇ ನಮ್ಮ ಕೈ, ಅಲ್ಲೋಗಿ ನಮ್ಮ ಪರವಾಗಿ ಕೈ ಎತ್ತಂತ ರಾಘಣ್ಣನ ನಾವು ಗೆಲ್ಸೋಣ ಅಂತ ಮಾತ್ರ ಈ ಸಂದರ್ಭ ತಿಳಿಸ.
ರಾಜಕೀಯದಲ್ಲೂ ಅದೇ ಥರ ಗುಡುಗು ಸಿಡಿಲಿನ ಮಾತುಗಳ ಮೂಲಕ ಇದೀಗ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುವಾದ ರಾಷ್ಟ್ರದ ಎರಡನೇ ಸ್ಥಾನವನ್ನು ಪಡೆದು
ಲೋಕ ಕಲ್ಯಾಣಕ್ಕೋಸ್ಕರ ಸಮಾಜದ ರಕ್ಷಣೆಯ ಕೆಲಸವನ್ನು ತನ್ನ ಜೀವನ ಪೂರ್ತಿ ಮುಡುಪಾಗಿಟ್ಟಂತ ಮಹಾನಾಯಕ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿಗಳು ಆಗಬೇಕು. ಸುಮಾರು ಇಪ್ಪತ್ನಾಲ್ಕು ಗಂಟೆ ಐದನೇ ತಾರೀಕು ಬೆಳಗ್ಗೆ ಸಂಕಲ್ಪ ಆಗಿ ಈಗ ತಮ್ಮೆಲ್ಲರ ಒಂದು ಜಗದ್ಗುರುಗಳ ಸಮ್ಮುಖದಲ್ಲಿ ಮಹಾಮಂಗಳಾರತಿ ಮುಖಾಂತರ, ಪೂರ್ಣಾಹುತಿ ಮುಖಾಂತರ ಈ ಒಂದು ಪವಿತ್ರವಾದಂಥ ಒಂದು ಕಾರ್ಯ ಇವತ್ತು ಜಗದ್ಗುರುಗಳ ಮಾತನ್ನ ಕೇಳಿ ಇನ್ನೊಂದು ನಲವತ್ತೈದು ದಿನ ಉಳಿಯಿತು. ಮನೇಲಿ ಬೆಳಗ್ಗೆ ಪೂಜೆ ಮಾಡಬೇಕಾದಾಗ ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತೇಳಿ ಹೂವನ್ನು ಹಾಕಬೇಕಾದಾಗ ಇನ್ನೊಂದು ಹೂವನ್ನು ಮತ್ತೊಮ್ಮೆ ನರೇಂದ್ರ ಮೋದಿಜಿಯವರಿಗೆ ಒಳ್ಳೇದಾಗಲಿ ಅಂತೇಳಿ ಆ ಮತ್ತೊಮ್ಮೆ ಪ್ರಧಾನಮಂತ್ರಿಗಳಾಗಲಿ ಅಂತ ಇನ್ನೊಂದು ಹೂವನ್ನು ಹಾಕಿ ತಳದಲ್ಲಿ ಅನ್ನೋದು ಒಂದು ಎರಡು ಮೂರು ಅಕ್ಷತೆ ಉಳಿದಿದ್ದರೆ ನಿಮ್ಮ ರಾಗಣ್ಣಗೂ ಒಳ್ಳೇದಾಗಲಿ ಅಂತೇಳಿ ಅಕ್ಷತೆಯನ್ನು ದೇವರಿಗೆ ಹಾಕಿ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು ಅಂತ.
ನೂರಾರು ಮಾತು ಸಾಲದು ನಿಮ್ಮನ್ನು ಹೊಗಳಲು ಎನ್ನುವಂತೆ ಮಾಡಿದ ಕಾರ್ಯಗಳಿಗೆ ಎನಿತು ಜನುಮದಲ್ಲಿ ಎನಿತು ಜನರಿಗೆ ನಾವು ಋಣಿಯೋ.
ಇವತ್ತು ನಡೆದಿರ್ತಕ್ಕಂಥ ಅತಿರುದ್ರ ಯಾಗ ಮಹಾಯಾಗದೊಳಗ ನಮ್ಮ ಪಟ್ಟಾಭಿರಾಮನ್ ಅವರು ಹೇಳಿದ ಹಾಗೆ ಹದಿನಾಲ್ಕು ಹದಿನಾಲ್ಕು ಸಾವಿರದ ಆರುನೂರ ಮೂವತ್ತೊಂದು ಬಾರಿ ಆ ರುದ್ರ ಆವರ್ತನೆ ಆದಾಗ ಅದು ಅತಿರುದ್ರ ಮಹಾಯಾಗ ಅನಿಸ್ಕೊಳ್ಳುತ್ತದೆ ಅನ್ನುವಂಥದ್ದು. ರಾಜ ಗುರುಗಳ ಮಾತನ್ನ ಚಾಚು ತಪ್ಪದೆ ನಡೆಸಿಕೊಂಡು ಕೇಳ್ತಾ ಇದ್ದ ಅನ್ನುವಂಥದ್ದನ್ನು ಕೂಡ ನಾವು ನೋಡ್ತಿರ್ತೀವಿ. ಇವತ್ತಿನ ಕಾಲದೊಳಗೆ ರಾಜರು ಯಾರಪ್ಪ ಅಂದ್ರೆ ನಮ್ಮ ರಾಜಕಾರಣಿಗಳು. ಅವರೆಲ್ಲ ಚೆನ್ನಾಗಿರಬೇಕು, ಅವರು ನಮಗೆ ಚೆನ್ನಾಗಿ ಎಲ್ಲ ಯೋಜನೆಗಳನ್ನು ತಂದು ಕೊಡಬೇಕು, ಅವರು ಸರ್ಕಾರವನ್ನು ಚೆನ್ನಾಗಿ ನಡೆಸಬೇಕು ಅಂತ ಕೇಳಿದರೆ ಅವರಿಗಾಗಿ ನಮ್ಮೆಲ್ಲರ ಪ್ರಾರ್ಥನೆ ಯಾವತ್ತೂ ಕೂಡ ಇರಬೇಕಾಗ್ತದ. ಆ ಹಿನ್ನೆಲೆಯೊಳಗ ನಮ್ಮ ಪಟ್ಟಾಭಿ ಅವರು ಹೇಳಿದ ಹಾಗೆ ಸ್ವಾತಂತ್ರ್ಯ ನಂತರದಲ್ಲಿ ಎಷ್ಟೆಲ್ಲ ಪ್ರಧಾನಮಂತ್ರಿಗಳ ಆಗಿದ್ದಾರೆ, ಅವರೆಲ್ಲರನ್ನ ಮೀರಿಸುವಂತಹ ಒಂದು ಬ್ರಹ್ಮಚಾರಿತ್ವದ ಶಕ್ತಿ ಜೊತೆಗೆ ದೇಶವನ್ನ ಮುನ್ನಡೆಸಬೇಕು ಅನ್ನುವಂತಹ, ಬಹುಶಃ ವಿಶ್ವಗುರುವನ್ನಾಗಿ ಭಾರತವನ್ನ ಮಾಡಬೇಕು ಅನ್ನುವಂಥ ಛಲದಂಕ ಮಲ್ಲದ ಶಕ್ತಿ ಯಾರಿಗಾದರೂ ಇದ್ರೆ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಇದೆ ಅನ್ನುವಂಥದ್ದರ ಕುರಿತು ಬಹಳಷ್ಟು ವಿಷಯಗಳನ್ನು ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ.
ಅತಿರುದ್ರ ಮಹಾಯಾಗ ಇವತ್ತು ತುಂಬ ಯಶಸ್ವಿಯಾಗಿ ನಡೆದಿದೆ. ವಿಶೇಷವಾಗಿ ಲೋಕ ಕಲ್ಯಾಣಕ್ಕಾಗಿ ಮತ್ತೊಮ್ಮೆ ನರೇಂದ್ರ ಮೋದಿ ಆ ಒಂದು ಅಪೇಕ್ಷೆಯಿಂದ ಉಜ್ಜಯಿನಿ ಮಹಾಸಂಸ್ಥಾನದ ಜಗದ್ಗುರುಗಳ ನೇತೃತ್ವದಲ್ಲಿ ನಡೆದಂಥ ಒಂದು ವಿಶೇಷವಾದ ಅತಿರುದ್ರಯಾಗ. ನಿರೀಕ್ಷೆಗೆ ಮೀರಿ ಹತ್ತಾರು ಸಾವಿರ ಜನ ಭಕ್ತರು ನಿನ್ನೆಯಿಂದ ಇವತ್ತಿನ ಪೂರ್ಣಾಹುತಿ ತನಕನೂ ಕೂಡ ಇದ್ದಿದ್ದು ವಿಶೇಷ. ಅವರೆಲ್ಲರೂ ಕೂಡ ಸುಮಾರು ಹನ್ನೊಂದು ಹೋಮಗಳಲ್ಲಿ, ಹೋಮಕುಂಡಗಳಲ್ಲಿ ಹೋಮವನ್ನು ಮಾಡಿ ಲೋಕ ಕಲ್ಯಾಣ ಆಗಲಿ, ನಗರಕ್ಕೆ, ರಾಜ್ಯಕ್ಕೆ, ದೇಶಕ್ಕೆ ಒಳ್ಳೆಯದಾಗಲಿ ಅಂತ ಒಂದು ಶುಭ ಸಂದೇಶವನ್ನು ಉಜ್ಜಯಿನಿ ಜಗದ್ಗುರುಗಳು ಕೊಟ್ಟು ತುಂಬ ಸಂತೋಷ. ದೇಶವನ್ನು ಉಳಿಸ್ಬೇಕಾದ್ರೆ, ಧರ್ಮವನ್ನು ಉಳಿಸ್ಬೇಕಾದ್ರೆ ನಿಸ್ವಾರ್ಥ ಪ್ರಧಾನಮಂತ್ರಿ ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಲಿ ಅಂತ ಉಜ್ಜಯಿನಿ ಜಗದ್ಗುರುಗಳು ಹೇಳಿದ್ದು ನಿಜಕ್ಕೂ ಕೂಡ ಎಲ್ಲ ಭಕ್ತವೃಂದಕ್ಕೂ ಕೂಡ ತುಂಬ ಸಂತೋಷ ಆಗಿದೆ. ಅವರ ಆಶೀರ್ವಾದದಿಂದ ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಮಾಡೋ ದಿಕ್ಕಿನಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ.